ಓಕೆ, ಸೊ ಎಷ್ಟೋ ಸಾರಿ ನಾನು ಹೇಳ್ತಾ ಇರ್ತೇನೆ ಲೈವಲ್ಲಿ ರಾತ್ರಿಗಳಲ್ಲಿ ಕಾಲ್ ಮಾಡಬೇಡಿ ಅಂತ. ಸೊ ಕೆಲವರು ಅಂತೂ ಗೊತ್ತಿರಲ್ಲ ಅವರಿಗೆ, ನಾವೇನು ಹೇಳೋಕ್ಕಾಗಲ್ಲ. ಸೊ ಅದರಿಂದ ಲೈವ್ ಕಟ್ಟಾಯಿತು. ಟಯರ್ಡ್ನೆಸ್ಸಲ್ಲಿ ಸ್ವಲ್ಪ ಮಾಡೋಣ ಅಂತ ನಾನು ಪ್ರಯತ್ನ ಮಾಡ್ತಾ ಇರುವಾಗ ಸೈತಾನು ತುಂಬ ಅಡಚಣೆ ಮಾಡ್ತಾನೆ. ಓಕೆ, thank you. ಕೆಲವರು ಜಾಯ್ನ್ ಆಗಿದ್ದೀರಾ, ಭಾಗ ಎರಡಕ್ಕೆ ನಿಮಗೆ ಸ್ವಾಗತ. ಓಕೆ, ಅಪೊಸ್ತಲರ ಕೃತ್ಯಗಳು ಮೂರನೇ ಅಧ್ಯಾಯದ ಹತ್ತೊಂಬತ್ತನೇ ವಾಕ್ಯದಿಂದ ನಾವು ಧ್ಯಾನ ಮಾಡ್ತಾ ಇದ್ದೇವೆ. ಪಶ್ಚಾತ್ತಾಪ ಯಾಕೆ ಪಡಬೇಕು? ಪಶ್ಚಾತ್ತಾಪ ಪಡುವುದರಿಂದ ಪ್ರಯೋಜನಗಳೇನು? ಪಶ್ಚಾತ್ತಾಪ ಪಡುವುದರಿಂದ ಪಾಪ ಪರಿಹಾರ ಉಂಟಾಗುತ್ತದೆ. ಪಶ್ಚಾತ್ತಾಪ ಉಂಟಾಗುವುದರಿಂದ ಪಡುವುದರಿಂದ ದೇವರ ಸನ್ನಿಧಾನವನ್ನು ನಾವು ಅನುಭವ ಮಾಡ್ತೇವೆ ಎಂಬುದಾಗಿ ನಾವು ಧ್ಯಾನ ಮಾಡಿಕೊಂಡೆವು. ಅನಂತರ ನಾವು ಹದಿನೇಳನೇ ವಚನದಲ್ಲಿ ನೀವು ಆ ಕಾರ್ಯವನ್ನು ತಿಳಿಯದೆ ಮಾಡಿದಿರೆಂದು ಬಲ್ಲೆನು ಎಂದು ಹೇಳುವ ಮಾತನ್ನು ನಾವು ಗಮನಿಸ್ತಾ ಇದ್ದೇವೆ. ಸೊ ಕೆಲವು ಪಾಪಗಳನ್ನು, ತಪ್ಪುಗಳನ್ನು ತಿಳಿಯದೆ ಮಾಡಿದ್ದೇವೆ. ಯೇಸು ಸ್ವಾಮಿ ಅವೆಲ್ಲವುಗಳನ್ನು ಹೇಳ್ತಾರೆ ಶಿಲುಬೆಯ ಮೇಲೆ, ದೇವರೇ, ತಂದೆಯೇ, ಅವರು ಏನು ಮಾಡ್ತಾ ಇದ್ದಾರೋ ಅವರಿಗೆ ಗೊತ್ತಿಲ್ಲ, ಅವರನ್ನು ಕ್ಷಮಿಸಿರಿ ಎಂದು ಹೇಳಿ ಯೇಸಪ್ಪ ಕ್ಷಮಿಸುವ ಗುಣವನ್ನು ನಾವು ನೋಡುತ್ತಾ ಇದ್ದೇವೆ. ಹಾಗಾದರೆ ನಾವು ತಿಳಿಯದೆ ಕೆಲವು ತಪ್ಪುಗಳನ್ನು ಮಾಡ್ತೇವೆ ಎನ್ನುವಂಥದ್ದು ಏಸಪ್ಪ ನಾವು ಮಾತುಗಳಿಂದಲೂ ಅರ್ಥವಾಗುತ್ತದೆ. ಆದರೆ ತಿಳಿದು ಮಾಡುವಂಥ ಪಾಪಗಳಿಗೆ, ಪದೇ ಪದೇ ಮಾಡುವಂಥ ಪಾಪಗಳಿಗೆ ದೇವರ ಹತ್ರ ನಮಗೆ ಕೆಲವು ಸಾರಿ ಕ್ಷಮಾಪಣೆ ಲಭಿಸುವುದಿಲ್ಲ. ಯಾಕೆಂದರೆ ತಿಳಿದು ತಿಳಿದು ತಪ್ಪು ಮಾಡಿದರೆ ದೇವರಿಗೆ ಅದು ಇಷ್ಟ ಆಗುವುದಿಲ್ಲ. ಅಲ್ಲಿ ಹೇಳ್ತಾನೆ, ಆನಂತರ ಪೇತ್ರ ಯೋಹಾನರು ಹೇಳ್ತಾರೆ, ನಿಮ್ಮ ಅಧಿಕಾರಿಗಳೂ ತಿಳಿಯದೆ ಮಾಡಿದರು. ಓಕೆ, ಆಗಲೇ ಏನಾಯಿತು ಅಂದರೆ, ನಾನು ಅದೇ ಹೇಳಿದ್ನಲ್ವ, ಕಾಲ್ಸ್ ಮಾಡ್ತಾ ಇರ್ತಾರೆ. ಸೆಂಟ್ರಲ್ ಕಾಲ್ಸ್ ಮಾಡಿದ್ರೆ ಕೆಲಸ ರಿಂಗಲ್ಲಿ ಇಟ್ಕೊಂಡ್ರೆ ನಾನು, ಅದಕ್ಕೆ ನನ್ನ ಮೊಬೈಲ್ ಯಾವಾಗಲೂ ಸೈಲೆಂಟಲ್ಲಿರುತ್ತೆ. ಎಷ್ಟೋ ಜನ ಫೋನ್ ಮಾಡಿದಾಗ ಕರೆಕ್ಟ್ ಟೈಮ್ ತೆಗಿಯೋಕ್ಕಾಗಲ್ಲ. ಯಾಕೆಂದರೆ ಈ ಥರ ಲೈವ್ ಟೈಮ್ಸ್ಗೆಲ್ಲ ಲೈವ್ ಹೋಗ್ತಾ ಇದ್ದಾಗ ಯಾರಾದರೂ ಕಾಲ್ ಮಾಡಿದ್ರೆ ಲೈವ್ ಕಟ್ ಆಗಿಬಿಡ್ತದೆ. ಅದಕ್ಕೆ ಎಲ್ಲ ಅದು ಸೈಲೆಂಟಲ್ಲಿ ಹಾಕ್ಬಿಟ್ಟು ನಾನು ವೀಡಿಯೋ ಮಾಡ್ತಾ ಇರ್ತೀನಿ. Okay okay it's okay. So ಅಧಿಕಾರಿಗಳು ತಿಳಿಯದೆ ಮಾಡಿದರು, ಯಾರೇ ಆಗಲಿ ತಿಳಿಯದೆ ಮಾಡಿದರು ಅಂತ ಹೇಳ್ತಾ ಇದೆ. ಆದರೆ ದೇವರು ತಾನು ನೇಮಿಸಿದ ಕ್ರಿಸ್ತನು ಬಾಧೆಯನ್ನು ಅನುಭವಿಸಿ ಸಾಯಬೇಕೆಂಬುದಾಗಿ ಎಲ್ಲ ಪ್ರವಾದಿಗಳ ಬಾಯಿಂದ ಮುಂಚಿತವಾಗಿ ಹೇಳಿಸಿದ ಮಾತನ್ನು ಹೀಗೆ ನೆರವೇರಿಸಿದನು. ಆದುದರಿಂದ ದೇವರು ನಿಮ್ಮ ಪಾಪಗಳನ್ನು ಅಳಿಸಿ ಬಿಡುವ ಹಾಗೆ ನೀವು ಪಶ್ಚಾತ್ತಾಪಪಟ್ಟು ಆತನ ಕಡೆಗೆ ತಿರುಗಿಕೊಳ್ಳಿರಿ ಎಂದು ಹೇಳುತ್ತಾ ಇದೆ. ನಾವು ಪಶ್ಚಾತ್ತಾಪಪಟ್ಟು ದೇವರ ಕಡೆಗೆ ತಿರುಗಿಕೊಳ್ಳುವಂತೆ, ಆ ತಿರುಗಿದರೆ ದೇವರ ಸನ್ನಿಧಾನದಿಂದ ವಿಶ್ರಾಂತಿ ಕಾಲಗಳು ಒದಗಿ. ನೋಡಿ, ನಾವು ಪಶ್ಚಾತ್ತಾಪ ಪಡುವುದರಿಂದ ಒಂದು ಪಾಪ ಪರಿಹಾರ ಉಂಟಾಗುತ್ತದೆ, ಎರಡು ದೇವರ ಸಮುಖ ಸನ್ನಿಧಾನವನ್ನು ಅನುಭವ ಮಾಡುತ್ತೇವೆ, ಮೂರು ವಿಶ್ರಾಂತಿ ಕಾಲಗಳು ಲಭಿಸುತ್ತವೆ. ವಿಶ್ರಾಂತಿ ಹೇಗೆ ನಮಗೆ ಲಭಿಸ್ತದೆ? ಈಗೇನೋ ಒಂದು ತಪ್ಪನ್ನು ಮಾಡಿರ್ತೇನೆ ನಾನು, ಆ ತಪ್ಪು ಬಂದು ಮನೆಗೆ ಮಲ್ಕೊಳ್ಳುವಾಗ ನನಗದು ಕಾಡ್ತಾ ಇರ್ತದೆ. ಅಯ್ಯೋ, ನಾನು ಈ ಥರ ಮಾಡಿದ್ನಲ್ವಾ, ನಾನು ಈ ಥರ ಮಾಡಬಾರ್ದಾಗಿತ್ತಲ್ವಾ ಅಂತ ಹೇಳಿಬಿಟ್ಟು ನಾವೇನು ಮಾಡ್ತದೆ, ನನಗೆ ಕಾಡ್ತಾ ಇರ್ತದೆ. ಆದರೆ ಯಾವಾಗ ನಾನು ಪಶ್ಚಾತ್ತಾಪ ಪಟ್ಟು ನಾನು ಕ್ಷಮಾಪಣೆ ಕೇಳಿ ಮನೆಗೆ ಬಂದು ಮಲ್ಕೊಂಡೋ, ಆಗ ನನಗೇನು ಅನಿಸುತ್ತಂದರೆ, ಅಯ್ಯೋ ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ನಾನು ಪಶ್ಚಾತ್ತಾಪ ಪಟ್ಟು ಪಾ ನಾನು ಕ್ಷಮಾಪಣೆ ಕೇಳಿಬಿಟ್ಟಿದ್ದೀನಿ, ನನಗಿನ್ನೇನು ಪರವಾಗಿಲ್ಲ, ನಾವು ಸುಖವಾಗಿ ನಿದ್ರೆ ಮಾಡ್ಬೋದು. ನೋಡಿದ್ರ, ಪಶ್ಚಾತ್ತಾಪ ಪಟ್ಟು ಪಾಪರಿಕೆ ಮಾಡಿಕೊಳ್ಳೋಕ್ಕಿರುವಂಥ ವ್ಯತ್ಯಾಸ ಏನಂದರೆ, ನಮ್ಮ ಮೇಲೆ ಇರುವಂಥ ಭಾರವು ಕಡಿಮೆಯಾಗಿ ದೇವರು ನಮ್ಮನ್ನು ಬಲಪಡಿಸಿ ಆರೋಗ್ಯವನ್ನು ಕೊಟ್ಟು ನಮ್ಮನ್ನು ನಡೆಸ್ತಾ ಇರ್ತಾನೆ. ಸೊ ಪಶ್ಚಾತ್ತಾಪ ಪಡುವುದರಿಂದ ಪಾಪ ಪರಿಹಾರ, ದೇವರ ಸನ್ನಿಧಾನದ ಅನುಭವ, ವಿಶ್ರಾಂತಿ ಕಾಲಗಳು ಒದಗಿ ಬರ್ತವೆ. ಆಮೇಲೆ ಹೇಳ್ತದೆ, ಕ್ರಿಸ್ತನಾದ ಯೇಸುವಿನ ಯೇಸುವನ್ನ ಕಳಿಸಿಕೊಡುವನು. ಏನು, ನಿಮಗೆ ನೇಮಕವಾಗಿರುವಂಥ ಕ್ರಿಸ್ತನನ್ನ, ಕ್ರಿಸ್ತನಾದ ಯೇಸುವನ್ನ ಕಳಿಸಿಕೊಡುವನು. ನಾವು ಪಶ್ಚಾತ್ತಾಪ ಪಡುವಾಗ ದೇವರು ನಮ್ಮ ಸಮ್ಮುಖಕ್ಕೆ ಬರುತ್ತಾರೆ ಪ್ರಿಯರೇ. ನಾವು ಪಶ್ಚಾತ್ತಾಪ ಪಟ್ಟಿಲ್ಲ ಅಂದರೆ, ಪಾಪ ಪಾರಿಕೆ ಮಾಡಿಕೊಂಡಿಲ್ಲ ಅಂದರೆ ದೇವರು ನಮ್ಮ ಸಮೀಪಕ್ಕೆ ಬರೋದಿಲ್ಲ. ಯಾಕೆಂದರೆ ಪಾಪಿಗಳನ್ನು ಪ್ರೀತಿಸ್ತಾರೆ ಹೊರತು ದೇವರು ಪಾಪವನ್ನ ಪ್ರೀತಿಸುವುದಿಲ್ಲ. ಹಾಗಾದರೆ ಅನೇಕ ಪಾಪಿಗಳಾದಂಥ ನಮ್ಮನ್ನ ದೇವರು ಪ್ರೀತಿಸ್ತಾರೆ, ಆದರೆ ನಾವು ಮಾಡುವಂಥ ಪಾಪಗಳನ್ನು ದೇವರು ಒಪ್ಪಿಕೊಳ್ಳುವುದೇ ಇಲ್ಲ. ಪ್ರಿಯ ದೇವಜನವೇ, ಇವತ್ತು ದೇವರ ಮಕ್ಕಳಾಗಿರುವಂಥ ನೀವು ನಾನು ಪಶ್ಚಾತ್ತಾಪ ಪಡುವುದು ಬಹಳ ಅವಶ್ಯ. ತಿಳಿದು ಮಾಡಿದ್ದೆವು, ತಿಳಿಯದೇ ಮಾಡಿದ್ದೆವು, ಹೇಗೆ ಮಾಡಿದ್ರು ದೇವರ ವಾಕ್ಯ ನಮಗೆ ಬಂದಾಗ, ಸ್ವಾಮಿ ನನ್ನನ್ನು ಕರುಣಿಸು, ನನಗೆ ಸಹಾಯ ಮಾಡು, ನನ್ನ ಪಾಪ ಅಪರಾಧಗಳನ್ನೆಲ್ಲ ಕ್ಷಮಿಸಿಬಿಡು ಅಂತ ದೇವರ ಹತ್ರ ಕೇಳ್ಕೊಳ್ಳುವುದಾದರೆ ದೇವರು ಖಂಡಿತವಾಗಿಯೂ ನಮಗೆ ಸಹಾಯ ಮಾಡ್ತಾರೆ. ಇಪ್ಪತ್ತೊಂದನೇ ವಚನಕ್ಕೆ ಬಂದಾಗ, ಆದರೆ ಸಮಸ್ತವನ್ನು ಸರಿ ಮಾಡುವ ಕಾಲವು ಬರುವ ತನಕ ಪರಲೋಕವೇ ಆ ಕ್ರಿಸ್ತನ ಸ್ಥಾನವಾಗಿರಬೇಕು ಎಂಬುದಾಗಿ. ಸಮಸ್ತವನ್ನು ಸರಿ ಮಾಡುವಂಥ ಕಾಲ ಬರುವ ತನಕ. ಸೊ ದೇವ್ರ ವಾಕ್ಯ ಹೇಳ್ತದೆ, ನಮಗೂ ಕಾಲ ಬರುವ ತನಕ ನಾವು ಏನು ಮಾಡಬೇಕು? ದೇವರಿಗೆ ನಮ್ಮನ್ನು ಒಪ್ಪಿಸಿ ಕೊಡುವಂಥವರು ಆಗಿರಬೇಕು ಎಂಬುದಾಗಿ ಹೇಳುತ್ತಾ ಇದೆ. ಇವತ್ತು ದೇವರ ವಾಕ್ಯವನ್ನು ಕೇಳುತ್ತಿರುವಂಥ ನಿಮ್ಮಲ್ಲಿ ನನ್ನಲ್ಲಿ ದೇವರ ಬಳಿಗೆ ಬಂದು ಪಶ್ಚಾತ್ತಾಪ ಪಡುವಂಥ ಮನಸ್ಸು ನಮಗಿದೆಯಾ? ಇಲ್ಲ ಅಂದರೆ ಯಾವಾಗಲೂ ಏನೋ ದೇವರ ಹತ್ರ ಬರಬೇಕು, ಪ್ರಾರ್ಥನೆ ಮಾಡಬೇಕು, ಅದು ಬೇಕಯ್ಯ ದೇವರೇ, ಇದು ಬೇಕಯ್ಯ ಅಂತ ದೇವರ ಹತ್ರ ಲಿಸ್ಟ್ ಹೇಳಬೇಕು, ನಾವು ಹೋಗ್ಬೇಕು ಅನ್ನುವಂಥ ರೀತಿಯಲ್ಲಿ ಇರ್ತೇವ?
ದೇವರ ಮುಂದೆ ಬರುವಾಗ ಕೇವಲ ನಾವು ಒಂದೇ ಒಂದು ವಿಷಯಕ್ಕಾಗಿ ಬರಬಾರ್ದು. ಕೆಲವರು ದೇವರ ಹತ್ರ ಬಂದಾಗ ಏನೋ ಕೇಳಕ್ಕೆ ಮಾತ್ರನೇ ಬರ್ತಾರೆ. ದೇವರೇ ಅದು ಕೊಡಪ್ಪ, ಇದು ಕೊಡಪ್ಪ, ಹಿಂಗೆ ಮಾಡಪ್ಪ, ಹಾಗೆ ಮಾಡಪ್ಪ ಅಂತ ಕೇಳುವುದಕ್ಕೆ ಮಾತ್ರ ಬರ್ತಾರೆ ಹೊರತು ಅವರು ಮತ್ತೆ ಯಾವುದಕ್ಕೂ ಬರುವುದಿಲ್ಲ. ಇವತ್ತು ವಾಕ್ಯಗಳನ್ನು ಕೇಳುತ್ತಿರುವಂಥ ನೀವು ನಾನು ದೇವರ ಬಳಿಗೆ ಯಾಕೆ ಬರುತ್ತಾ ಇದ್ದೇವೆ? ಸ್ನಾನಿಕನಾದ ಯೋಹಾನನು ಆ ಅನೇಕ ಎಲ್ಲ ಸುವಾರ್ತೆಗಳಲ್ಲಿ ಹೇಳ್ತಾರೆ, ಎಲ್ಲರಿಗೂ ಆತನು ವಾರ್ನಿಂಗ್ ಮಾಡಿರ್ತಾನೆ, ಎಲ್ಲ ಈ ಸರ್ಪ ಜಾತಿಯವರೇ, ನೀವೆಲ್ಲರೂ ನಿಮ್ಮ ಪಾಪಗಳನ್ನು ಒಪ್ಪಿಕೊಂಡು ದೇವರ ಕಡೆಗೆ ತಿರುಗಿಕೊಳ್ಳ್ರಿ, ನೀವೆಲ್ಲ ದೇವರ ಕಡೆಗೆ ತಿರುಗಿಕೊಳ್ಳ್ರಿ ಅಲ್ವಾ? ದೇವರ ವಾಕ್ಯ ಹೇಳುತ್ತದೆ ಮೊದಲ ಯೋಹಾನರಲ್ಲಿ ಒಂದು ಒಂಬತ್ತರಲ್ಲಿ, ನಾವು ಆತ ನಮ್ಮ ಪಾಪಗಳನ್ನು ಒಪ್ಪಿಕೊಂಡ್ರೆ ಆತನ ನಂಬಿಗಸ್ತನು ನೀತಿವಂತನೂ ಆಗಿರುವುದರಿಂದ ನಮ್ಮ ಸಕಲ ಪಾಪಗಳನ್ನು ಪರಿಹರಿಸಿ ಆತ ನಮ್ಮನ್ನು ಶುದ್ಧಿ ಮಾಡ್ತಾನೆ ಅಂತ ಹೇಳ್ತದೆ. ಯಾಕೆಂದರೆ Bible ಹೇಳುತ್ತದೆ, ನಾವು ನಮ್ಮ ಸ್ವಂತ ಶಕ್ತಿಯಿಂದ ನಾವು ಅವುಗಳನ್ನು ತೊಳೆಯಲಿಕ್ಕಾಗಲ್ಲ, ಪಾಪ ಪರಿಹಾರ ಉಂಟಾಗುವುದಿಲ್ಲ. ನಾವೇನೇ ತಪ್ಪುಗಳನ್ನು ಮಾಡಿದರೂ ದೇವರೇ ನಮ್ಮನ್ನು ಕ್ಷಮಿಸಬೇಕು, ದೇವರೇ ನಮ್ಮ ಪಾಪಗಳನ್ನೆಲ್ಲ ಪರಿಹಾರ ಮಾಡಬೇಕು. ಸೊ ಈ ದಿನ ದೇವರ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ಸಹೋದರಿ ಸಹೋದರ, ನೀವು ನಾನು ದೇವರ ಮುಂದೆ ಪಶ್ಚಾತ್ತಾಪ ಪಡುವಂಥವರಾಗಿರೋಣ, ದೇವರ ಮುಂದೆ ಒಪ್ಪಿಸಿಕೊಡುವಂಥವರಾಗಿರೋಣ. ಯಾಕೆಂದರೆ ದೇವರ ವಾಕ್ಯ ಹೇಳುತ್ತದೆ, ನಾವು ಪಶ್ಚಾತ್ತಾಪ ಪಟ್ಟರೆ ನಮಗೆ ಪಾಪ ಪರಿಹಾರ, ದೇವರ ಸಮ್ಮುಖ, ವಿಶ್ರಾಂತಿ ಕಾಲ ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಯೇಸು ಕ್ರಿಸ್ತರು ನಮ್ಮ ಹತ್ತಿರಕ್ಕೆ ಬರುವಂಥವರು ಆಗಿದ್ದಾರೆ. ಸೊ ದೇವಾದೇವನಿಗೆ ಸ್ತೋತ್ರ. ಸ್ವಲ್ಪ ನನಗೆ ಟಯರ್ಡ್ ಆಗಿದೆ, ಪ್ಲಸ್ಸು ಲೈವ್ ಕಟ್ ಆಗಿದ್ದು ಸ್ವಲ್ಪ ಬೇಸರ ಆಗಿದೆ. ಸ್ವಲ್ಪ ಇನ್ನು ಮುಂದಿನ ವಿಷಯಗಳನ್ನು ನಾನು ಮತ್ತೆ ನಾಳೆ ನಾನು ಧ್ಯಾನ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ನಾವೆಲ್ಲರೂ ತಲೆಗಳನ್ನು ಬಾಗಿಸಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ನಿನ್ನ ಉನ್ನತವಾದ ಪವಿತ್ರವಾದ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ನೀವು ಉನ್ನತರಾದ ದೇವರು ಇವತ್ತು ನಮಗೆ ತಿಳಿಸಿದ್ದೀರಪ್ಪ, ನಾವು ನಿಮ್ಮ ಪಾದ ಸನ್ನಿಧಿಗೆ ಬಂದು ನಮ್ಮನ್ನು ಒಪ್ಪಿಸಿಕೊಟ್ಟು ತಗ್ಗಿಸಿಕೊಂಡು ಪ್ರಾರ್ಥಿಸುವುದಾದರೆ ನಮ್ಮ ಪಾಪಗಳನ್ನು ಕ್ಷಮಿಸಿಬಿಟ್ಟು ಸಕಲ ಅನೀತಿಯನ್ನು ದೂರ ಮಾಡಿ ನಮ್ಮನ್ನು ನಿನ್ನ ಮಕ್ಕಳಾಗಿ ಮಾಡಿಕೊಳ್ಳುತ್ತೆ ಎಂದು ನಿನ್ನ ವಾಕ್ಯದಲ್ಲಿ ನಮಗೆ ತಿಳಿಸಿದ್ದಕ್ಕಾಗಿ ನಿನಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ರಾತ್ರಿಯಲ್ಲಿ ಯಾರೆಲ್ಲ ಬಂದು ನಿನ್ನ ಪಾದಕ್ಕೆ ಎರಗಿ ನಿನ್ನ ಸಹಾಯವನ್ನು ಕೇಳಿ ಅಪ್ಪ ಸುಖ ನಿದ್ರೆ, ಆರೋಗ್ಯ, ಸಮಾಧಾನ, ಕುಟುಂಬದಲ್ಲಿ ನೆಮ್ಮದಿ, ಎಲ್ಲ ದೈವಿಕ ಆಶೀರ್ವಾದಗಳಿಗಾಗಿ ಬೇಡುತ್ತಿದ್ದಾರೋ ಅವರೆಲ್ಲರ ಮೇಲಿನ ಪರಲೋಕದ ಅನುಗ್ರಹ ಇರಲಿಪ್ಪ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ನಮ್ಮೊಬ್ಬೊಬ್ಬರನ್ನ ಆಶೀರ್ವದಿಸಬೇಕೆಂದು ನಜರೇತಿನ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಧನ್ಯವಾದ. ಸೊ ತುಂಬ ವರ್ಷಗಳಾದ ಮೇಲೆ ಸೊ ಸ್ವಲ್ಪ ಕೆಲಸಗಳೆಲ್ಲ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ. ಸೊ ಅದರಿಂದ ಶರೀರ ಸ್ವಲ್ಪ ಆಯಾಸ ಸೊ ಆದರೂ ಪರವಾಗಿಲ್ಲ, ನಾಳೆಯಿಂದ ನಾವು ಲೈವಲ್ಲಿ ಜಾಯ್ನ್ ಆಗೋಣ. ಓಕೆ, ಇವತ್ತು ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ, ದೇವರು ನಿಮಗೆ ಕೃಪೆಯನ್ನು ತೋರಿಸಿಕೊಡಲಿ. Shalom, praise Lord Jesus. Thank you, good night. Yeah.